Gokul Electronic and Home Appliance ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶೇಷ ರಿಯಾಯಿತಿಗಳೊಂದಿಗೆ ಡೌನ್ ಪೇಮೆಂಟ್ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ. ನಮ್ಮ ಗೋಕುಲ್ ಎಲೆಕ್ಟ್ರಾನಿಕ್ಸ್ ಮಳಿಗೆಯಲ್ಲಿ Sony, L G, Samsung, Philips, Panasonic, B P L, Haier L E D ಟಿವಿಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯ. ನಲವತ್ಮೂರು ಇಂಚಿನ ಸ್ಮಾರ್ಟ್ ಎಲ್ಇಡಿ ಟಿವಿ ಕೇವಲ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳು ಮಾತ್ರ. ಕೊಂಡಲ್ಲಿ ಉಚಿತವಾಗಿ ಹೋಮ್ ಥಿಯೇಟರ್ ಲಭ್ಯ. ಐವತ್ತೈದು ಇಂಚಸ್ ಸ್ಮಾರ್ಟ್ ಎಲ್ಇಡಿ ಟಿವಿ ಕೇವಲ ಮೂವತ್ತೈದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳು ಮಾತ್ರ. ಐವತ್ತು ಇಂಚಸ್ ಸ್ಮಾರ್ಟ್ ಎಲ್ಇಡಿ ಟಿವಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳು ಮಾತ್ರ. ಕೊಂಡಲ್ಲಿ ಉಚಿತವಾಗಿ ಹೋಮ್ ಥಿಯೇಟರ್ ಲಭ್ಯ. ನಮ್ಮ ಗೋಕುಲ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಶೇಕಡ ಹತ್ತರಷ್ಟು ಜಿಎಸ್ಟಿ ಕಡಿತಗೊಂಡಿದೆ. ಒಮ್ಮೆ ನಮ್ಮ ಗೋಕುಲ್ ಎಲೆಕ್ಟ್ರಾನಿಕ್ಸ್ ಮಳಿಗೆಗೆ ಭೇಟಿ ನೀಡಿ. ಯಾವುದೇ ವಸ್ತುಗಳನ್ನ ಖರೀದಿಸಿದ್ದಲ್ಲಿ ವಿಶೇಷ ಬಹುಮಾನಗಳೊಂದಿಗೆ ಲಭ್ಯ. ಅದೇ ರೀತಿ ನಮ್ಮಲ್ಲಿ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ಸ್, ಮಲ್ಟಿ ಬ್ರ್ಯಾಂಡ್ ಮನೆಗೆ ಬೇಕಾಗುವ ವಸ್ತುಗಳು ಅತಿ ಕಡಿಮೆ ಬೆಲೆಯಲ್ಲಿ ನಮ್ಮ ಗೋಕುಲ್ ಮಳಿಗೆಯಲ್ಲಿ ಲಭ್ಯ. ಅಲ್ಲದೆ ನಮ್ಮಲ್ಲಿ ಫರ್ನಿಚರ್ಸ್ ಹಾಗೂ ಡಿಶ್ ವಾಷರ್, ಎಸಿ, ಕೂಲರ್ ಕೂಡ ನಮ್ಮ ಮಳಿಗೆಯಲ್ಲಿ ಲಭ್ಯ. ನಮ್ಮ ಗೋಕುಲ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಸಿಂಗಲ್ ಡೋರ್ ರೆಫ್ರಿಜರೇಟರ್ ಮತ್ತು double door refrigerator, front load washing machine, water filter, solar geyser, gas stove, mixie ಉಪಕರಣಗಳು ಲಭ್ಯ. ಶೇಕಡ ಐವತ್ತರಷ್ಟು ಡಿಸ್ಕೌಂಟ್ನಲ್ಲಿ ಲಭ್ಯ. ನಮ್ಮ ಬ್ರಾಂಚ್ಗಳು ವೀಕ್ಷಣೆ ಮಾಡಲು ಬೆಂಗಳೂರು ರೋಡ್ ಎಚ್ ಕ್ರಾಸ್ನಲ್ಲಿ ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆ nine zero one eight one seven six two three ಜೀರೋಗೆ ಕರೆ ಮಾಡಿ. ಅದೇ ರೀತಿ ಗುಡಿಬಂಡೆ ರೋಡ್ ನಿಯರ್ ಪ್ರಕೃತಿ ಕಾಲೇಜ್ ಪೇರೆಸಂದ್ರ, ಮೊಬೈಲ್ ಸಂಖ್ಯೆ nine five three five six seven six two three zero. ಅದೇ ರೀತಿ ಬಾಗೇಪಲ್ಲಿ ರೋಡ್ ನಿಯರ್ ವಿನಾಯಕ ಶೋರೂಮ್ ಹತ್ತಿರ ಚೇಳೂರು, ಮೊಬೈಲ್ ಸಂಖ್ಯೆ nine zero one eight two seven six two three zero. Tavarekere ಕೋಲಾರ್ನಲ್ಲಿ ಕೂಡ ನಮ್ಮ ಗೋಕುಲ್ ಎಲೆಕ್ಟ್ರಾನಿಕ್ಸ್ ಮಳಿಗೆ ಲಭ್ಯ. ಮೊಬೈಲ್ ಸಂಖ್ಯೆ nine one one three eight seven six two three ಜೀರೋಗೆ ಕರೆ ಮಾಡಿ.